Hi friends, good morning. Welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಬೆಳಗಿನ ಒಳ್ಳೆ ತಣ್ಣ ವಾತಾವರಣ ಎಷ್ಟು ಚೆನ್ನಾಗಿ ಕಣ್ಣಿಗೆ ಖುಷಿ ಕೊಡುತ್ತೆ ಅಲ್ವಾ? ಇದನ್ನು ನಾನು ಪ್ರತಿ ಸಲನೂ ಹೇಳ್ತೀನಿ. ನನಗೆ ತುಂಬಾ ಇಷ್ಟ ನೇಚರ್. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಹೊರಗಡೆ ಬಂದು ಈ ಗಿಡಗಳನ್ನೆಲ್ಲ ನೋಡಿ ಏನಾಗಿದೆ, ಗಿಡದಲ್ಲಿ ನೀರಿದೆಯಾ ಇಲ್ವಾ, ಹಾಳಾಗಿದೆಯಾ, ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ಒಳಗಡೆ ಹೋಗ್ತೀನಿ ಏನಾದರೂ ಕೆಲಸ ಇದ್ದರೆ. ಫ್ರೆಂಡ್ಸ್, ಬೆಳಗಿನ ಒಂದು ಶುಭ ಮುಂಜಾವಿನ ಒಂದು ಮಾತನ್ನು ಹೇಳ್ತೀನಿ. ವೈರಿಗಳ ಮುಂದೆ ಕತ್ತಿಯಂತಿರಬೇಕು, ಎದುರಿಸುವವರ ಮುಂದೆ ಕತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಅತ್ತಿಯಂತಿರಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಈ ಥರ ನುಡಿ ಮುತ್ತುಗಳು ಇದನ್ನೆಲ್ಲ ಓದೋದು ಅಂದ್ರೂ ತುಂಬ ಇಷ್ಟ. ಇವತ್ತು ಭಾನುವಾರ ಬೆಳಗ್ಗೆ ಕವನ, ಮಕ್ಕಳೆಲ್ಲ ಯಾರೂ ಎದ್ದಿರಲಿಲ್ಲ ಇನ್ನೂ. ನಮ್ಮನೆಯವರು ಎದ್ದು ಆಲ್ರೆಡಿ ಕಾರೆಲ್ಲ ಒರೆಸಿ ಕ್ಲೀನ್ ಮಾಡಿ, ಅವರು ಡ್ಯೂಟಿ ಇದೆ ಇವತ್ತು ಮಧ್ಯಾಹ್ನದವರೆಗೂ ಅಂತ ಹೇಳಿದ್ರು. ಸೊ ನನಗೆ ಯಾಕೋ ಸ್ಟ್ರಾಂಗಾಗಿ ಫೀಲ್ ಆಗ್ತಿತ್ತು. ಒಂದು ಲಾಸ್ಟ್ ವೀಕು ನಾವು ಟೆಂಪಲ್ಗೆ ಹೋಗಿ ಬಂದಿದ್ವಿ. ಮನೆಯಲ್ಲೇ ಕವನ ಇರುವಾಗಲೇ ಇನ್ನೊಂದು ಹೋಗ್ಬಿಟ್ಟು ಬರೋಣ ಅಂತ, ಯಾವ್ದಾರ ಟೆಂಪಲ್ಗೆ ಹೋಗೋಣವಾ ಅಥವಾ ಎಲ್ಲಿಗಾದರೂ ಹೋಗೋಣವಾ ಬೇರೆ ಕಡೆ ಅಂತ ಅನಿಸ್ತಾ ಇತ್ತು. ಸೊ ಅದ್ರ ನಡುವೆನೇ ಇಲ್ಲಿ ಶ್ರೀರಾಮ ದೇವಸ್ಥಾನ ಒಂದು ತುಂಬ ಚೆನ್ನಾಗಿ ಇದಾಗಿದೆ. ದೇವಸ್ಥಾನ ಇತ್ತು, ಬಟ್ ಕೋದಂಡರಾಮ ಸ್ಟ್ಯಾಚುನ ಇವಾಗ ಅಲ್ಲಿ ನಿಲ್ಲಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಹೋಮ ಹವನ ಅದು ಇದು ಅಂತ ನಡೀತಿತ್ತು ಅಂತ ಗೊತ್ತಾಗಿತ್ತು. ಸೊ ನನಗೆ ಯಾಕೋ ಅನಿಸ್ತು ಬೆಳಗ್ಗೆನೆ, ಏನೂ ಕೆಲಸ ಇಲ್ಲ, ಇನ್ನು ಟಿಫನ್ ಮುಗಿಸ್ಬಿಟ್ಟು ಇವರೂ ಮಧ್ಯಾಹ್ನದವರೆಗೂ ಕೆಲಸ ಇದೆ ಅಂದಿದ್ದಾರೆ ಮನೆಯವರು. ಸೊ ಅವ್ರನ್ನ ಕೆಲಸಕ್ಕೆ ಕಳಿಸ್ಬಿಟ್ಟು ಮಕ್ಕಳು ನಾನು ಹಿಂಗಾದರೂ ಹೋಗ್ಬಿಟ್ಟು ಬರೋಣ ಅಂತ ಅನಿಸ್ತು. ಸೊ ಮನೆಯವರು ಬರ್ತಾರೆ, ಅವರಿಗೆ ಫ್ರೀ ಟೈಮ್ ಇರಬೇಕು, ಆ ಟೈಮಲ್ಲಿ ಮಾತ್ರ ಬರ್ತಾರೆ. ಇಲ್ಲ ಅಂದಿರುವಾಗ ನಾವೇ ಜಾಸ್ತಿ ಸ್ವಲ್ಪ ಓಡಾಡೋದು. ಅವ್ರ ಕೆಲಸದಲ್ಲಷ್ಟಕ್ಕೆ ಅವರಿಗೆ ಬಿಟ್ಬಿಡ್ತೀವಿ, ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ಅವರೇ ಫ್ರೀ ಇದ್ದು ಕರ್ಕೊಂಡು ಹೋಗ್ತೀನಿ, ಇವಾಗ ನೀವು ರೆಡಿಯಾಗಿ ಅಂದರೆ ಖಂಡಿತ ಅವಾಗ ಅವ್ರ ಜೊತೆ ಹೊರಡ್ತೀನಿ.
ಇಲ್ಲಿ ನಾನು ಟೊಮೆಟೊ ಬಾತ್ ಒಂದು ಮಾಡಿಕೊಂಡೆ ಸಿಂಪಲಾಗಿ. ನಮ್ಮನೆಯವರು ಹೊರಡ್ತಾ ಇದ್ರಲ್ಲ, ಅದಕ್ಕೆ ಅವರಿಗೆ ಟಿಫನ್ ಕೊಟ್ಬಿಡೋಣ. ಮತ್ತು ಆಮೇಲೆ ನಾನು ಮಕ್ಕಳನ್ನ ಎಬ್ಬಿಸ್ಬಿಟ್ಟು ನಾನು ರೆಡಿ ಆದರೆ ಆಯಿತು ಅಂತ ಹೇಳಿ ಬೆಳಗಿನೆಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ತಾ ಇದ್ದೆ. ಸಂಡೇ ಆಗಿರೋದ್ರಿಂದ ಯಾರನ್ನೂ ನಾನು ಜಲ್ದಿ ಎಬ್ಬಿಸೋಕೆ ಹೋಗೋದಿಲ್ಲ. ಸೊ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು, ಚಿಕ್ಕವನು ಬರಲಿಲ್ಲ, ಮಾವನ ಮನೇಲಿದ್ದ ಅವನು. ಸೊ ನಾನು, ಕವನ, ಅಪ್ಪು ಮಾತ್ರ ದೇವಸ್ಥಾನಕ್ಕೆ ಹೊರಟು ಬಂದ್ವಿ. ದೇವಸ್ಥಾನನ ತಲುಪಿದ್ದೀವಿ. ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಅಂದರೆ, ನಾವು ಅದನ್ನು ವೀಡಿಯೋದಲ್ಲಿ ಸುಮಾರು ಜನ ಅದರಲ್ಲಿ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ರು, ಅದನ್ನು ನೋಡಿ ಖುಷಿ ಆಗ್ತಾಯಿತ್ತು. ಸೊ ಇಲ್ಲಿ ಬಂದು ನನಗೆ ಆ ಸ್ಟ್ಯಾಚುನ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ ಫ್ರೆಂಡ್ಸ್, ನಮಗೇನೋ ಸ್ವರ್ಗನೇ ಇದೆ, ಸ್ವರ್ಗ ಅಂದರೆ ಇದೇನಾ ಅಂತ ಅನ್ಸೋಕ್ಕೆ ಶುರುವಾಯಿತು. ಅಷ್ಟು ದೂರ ಅಯೋಧ್ಯೆಗೆ ಹೋಗಿ ನಮ್ಮ ಕೈಲಿ ರಾಮನ ದರ್ಶನ ಮಾಡೋಕ್ಕೆ ಯಾವಾಗ ಸಾಧ್ಯ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ನಮಗೆ ಹತ್ರದಲ್ಲಿ, ಇಷ್ಟೇ ಹತ್ರದಲ್ಲಿರೋ ಈ ರಾಮನ ಯಾಕೆ ನೋಡಬಾರ್ದು ಅನಿಸಿನೇ ಇಲ್ಲಿಗೆ ಬಂದಿದ್ದು. ಅದು ನೋಡಿದಾಗ ನನಗೆ ಅಷ್ಟೇ ಖುಷಿ ಆಯಿತು. ಒಂದು ನಿಮಿಷ ನಾನು ಸುಮ್ಮನೆ ನಿಂತ್ಕೊಬಿಟ್ಟೆ ದೇವ್ರನ್ನ ನೋಡ್ತಾ, ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಒಳಗಡೆಗೆ ಹೋದ್ವಿ, ತುಳಸಿದು ಹಾರ ಒಂದು ತೊಗೊಂಬಿಟ್ಟು ಹೋದ್ವಿ. ಅಲ್ಲಿ ತುಂಬಾ ಜನ ಇದ್ದರು. ತುಂಬ ದೇವಸ್ಥಾನಗಳು, ಆ ದೇವಸ್ಥಾನದೊಳಗೆ ಯಾವ್ಯಾವ ದೇವ್ರನ್ನ ಇದು ಮಾಡಿದ್ದಾರೆ, ಅಲ್ಲಿ ಪ್ರತಿಷ್ಠಾಪನೆಗಳು ಮಾಡಿದ್ದಾರೆ ಅನ್ನೋದೇ ನಮಗೆ ಅಷ್ಟು ಕ್ಲಿಯರಾಗಿ ಇದಾಗಿಲ್ಲ. ಇನ್ನೂ ಒಂದು ಸಲ ಹೋಗಬೇಕು. ಬಟ್ ಅಲ್ಲೆಲ್ಲ ತುಂಬ ಜನ ಇದ್ದಿದ್ದರಿಂದ ನಾವು ಹಂಗೆ ಸಾಲಲ್ಲಿ ದರ್ಶನ ಮಾಡ್ಕೊಂಡಷ್ಟೇ ಹೋಗ್ತಾಯಿದ್ವಿ. ಎಲ್ಲ ಇದೆ, ಗಣೇಶ ಇದೆ, ಶಿವ, ಪಾರ್ವತಿ, ನವಗ್ರಹ ಎಲ್ಲ ಇದೆ ಅಲ್ಲಿ. ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಕೊಡ್ತಾಯಿತ್ತು. ಜನ ಇದ್ದರು, ಬಿಸಿಲೂ ಅಷ್ಟೇ ಇತ್ತು. ಆಲ್ರೆಡಿ ನಾವು ಮನೆಯಿಂದ ಹೊರಟಾಗ್ಲೇ 10 ಗಂಟೆ ಆಗೋಗ್ಬಿಟ್ಟಿತ್ತು. ಅಲ್ಲಿಗೆ ಒಂದು ಹಾಫ್ ಆನ್ ಅವರಿಗೆ ರೀಚ್ ಆದ್ವಿ. ಟ್ರಾಫಿಕೆಲ್ಲ ಏನು ಅಷ್ಟು ಜಾಸ್ತಿ ಇರಲಿಲ್ಲ ಸಂಡೇ ಆಗಿದ್ದರಿಂದ. ಸೊ ನಾವು ಬಂದ್ವಿ, ಅಲ್ಲಿ ದೇವ್ರ ದರ್ಶನಕ್ಕೋಸ್ಕರ ಒಳಗಡೆ ಬಂದ್ವಿ. ಅಲ್ಲಿ ಮೇಲ್ಗಡೆ ಹತ್ಬೇಕು, ಅದನ್ನು ಕೋದಂಡರಾಮ ದರ್ಶನ ಮಾಡಬೇಕಂದ್ರೆ ಅಲ್ಲಿ ಮೇಲೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಅಲ್ಲಿಗೂ ಸಹ ಹೋದ್ವಿ. ಅದನ್ನು ದರ್ಶನ ಮಾಡಬೇಕು. ಇಲ್ಲಿ ಆಮೇಲೆ ಬಂದು ಇಲ್ಲಿ ದೇವರಿಗೆ ಅರ್ಚನೆ ಪೂಜೆ ಎಲ್ಲ ಮಾಡಿಸ್ಬೇಕಾಗತ್ತೆ. ಅಲ್ಲಿ ಏನಿಲ್ಲ, ಅಲ್ಲಿ ಸುಮ್ಮನೆ ಹಂಗೆ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದುಬಿಡ್ಬೇಕಷ್ಟೇ. ಅಲ್ಲಿ ಪೂಜೆ ಅದೆಲ್ಲ ಏನೂ ನಡೆಯೋದಿಲ್ಲ. ಆಮೇಲೆ ಕೆಳಗಿಳಿದು ಬಂದ ಮೇಲೆ ಇದೆಲ್ಲ ದೇವ್ರನ್ನ ನೋಡಬೇಕಾಗತ್ತೆ. ತುಂಬ ಚೆನ್ನಾಗಿ ಅನಿಸ್ತು ನಮಗಂತೂ. ಅದು ಏನೋ ಒಂಥರ ಯಾವುದೋ ಬೇರೆ ಕಡೆ ಎಲ್ಲೋ ಹೋಗಿದ್ದೀವಿ ನಾವು ದೇವಸ್ಥಾನಕ್ಕೆ ಅನ್ನೋ ಥರ ಅನಿಸ್ತಾ ಇತ್ತು. ತುಂಬ ದೂರದ ದೇವಸ್ಥಾನಕ್ಕೆ ಇಲ್ಲೇ ಇದ್ದೀವಿ, ಇಷ್ಟು ಹತ್ರದಲ್ಲಿ ಬಂದಿದ್ದೀವಿ ಅಂತ ಅನಿಸ್ತಾ ಇರಲಿಲ್ಲ. ಯಾಕೆಂದರೆ ಆ ರಾಮನ್ ನೋಡಿದ್ರೇ ಹಂಗೆ ಅನಿಸ್ತಾ ಇತ್ತು.
ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ತೀರ್ಥ ಪ್ರಸಾದ ತೊಗೊಂಡು ಹೊರಗಡೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ದೂರ ಕ್ಯಾಬ್ ಬುಕ್ ಮಾಡೋಣ, ಒಂದು ವಾಕಲ್ಲಿ ಸ್ವಲ್ಪ ಮೇನ್ ರೋಡ್ಗೆ ಹೋಗಿ ಅಂತ ಬರುವಾಗ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನೂ ಒಂದಿತ್ತು ಚಿಕ್ಕದು, ತುಂಬ ಚೆನ್ನಾಗಿತ್ತು. ಅದೇ ಟೈಮಲ್ಲಿ ಅಲ್ಲಿ ಸುದರ್ಶನ ಹೋಮ ನಡೀತಾ ಇದ್ದಿದ್ದು ನಮಗೊಂಥರ ತುಂಬ ಖುಷಿ ಕೊಡ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಮತ್ತು ಯಾಕೆ ಈ ಪೂಜೆನ ಮುಗಿಸ್ಕೊಂಡು ಹೋಗಬಾರ್ದು, ಇನ್ನೂ ಟೈಮ್ ಇದೆ ಅಂತ ಹೇಳಿ ನಾವು ಅಲ್ಲೇ ಕೂತ್ಕೊಂಡು ಅದು ಸುದರ್ಶನ ಹೋಮ ಪೂಜೆನೂ ಮುಗಿಸ್ಕೊಂಡು ಅಲ್ಲಿನೂ ತೀರ್ಥ ಪ್ರಸಾದ, ಪುಳಿಯೋಗರೆ ಪ್ರಸಾದ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅದನ್ನು ತಗೊಂಡು ಆಚೆ ಬಂದ್ವಿ. ಕವನ ಬಾಯಾರಿಕೆ ಆಗ್ತಾಯಿದೆ ಅಂತ ಜ್ಯೂಸ್ ಆದರೂ ಕುಡಿಯೋಣ ಅಂತ ಅಂದ್ಲು. ಸೊ ಅಲ್ಲಿ ಜ್ಯೂಸ್ ತೊಗೊಂಡು ಸ್ವಲ್ಪ ಹೊತ್ತು ಆಟೋ ಬುಕ್ ಮಾಡಿದ್ವಿ. ಅಲ್ಲಿ ಕ್ರೌಡ್ ಇದ್ದಿದ್ದರಿಂದ ಏನೋ ಗೊತ್ತಿಲ್ಲ, ಬುಕ್ ಆಗ್ತಾನೆ ಇರಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಅದಾದಮೇಲೆ ನಾವು ಮನೆ ಕಡೆಗೆ ಹೊರಟ್ವಿ. ನೋಡಿ, ಮಡಿವಾಳಲ್ಲಿ ಅಯ್ಯಪ್ಪ ಟೆಂಪಲು ಅದು, ಅಲ್ಲಿಗೂ ಸುಮಾರು ಸಲ ಹೋಗಿದ್ದೀವಿ. ಆವಾಗ ಕವನ ಕಾಲೇಜಿಗೆ ಹೋಗುವಾಗೆಲ್ಲ ಜಾಸ್ತಿ ಹೋಗ್ತಾಯಿದ್ವಿ ಅಲ್ಲಿಗೆ. ಸೊ ಮಡಿವಾಳಗೆ ಅವಳು ಕಾಲೇಜಿಗೆ ಹೋಗ್ತಾಯಿದ್ದಿದ್ದು, PU college. ಅದಕ್ಕೆ ಅಲ್ಲೂ ಅಷ್ಟೇ ಆಂಜನೇಯ ರಾಮನ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ. ಮನೆಗೆ ಬಂದು ನಾವು ರೆಸ್ಟ್ ಮಾಡಿ ಈವ್ನಿಂಗ್ ನಮ್ಮ ನಾದಿನಿ ಮನೆ ಹತ್ರ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಏನೋ ಮಾತಾಡಬೇಕಂತ ಹೋಗಿದ್ವಿ. ಇದು ನನ್ನ ನಾದಿನಿ ಮನೆ. ನಾದಿನಿ ಅಂದರೆ ನಮ್ಮ ಮನೆಯವರ ಅಕ್ಕ ಇವರು, ಅಕ್ಕನ ಗಂಡ ಅವರು, ಅವರಿಲ್ಲ ತೀರ್ಕೊಂಡಿದ್ದಾರೆ. ತುಂಬ ಒಳ್ಳೆಯವರು ಜಯಣ್ಣ ಅಂತ, ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ ನಮಗೂ. ನನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿ ಗೌರವಿಸ್ತಿದ್ರು, ಪ್ರೀತಿಸ್ತಾಯಿದ್ರು. ಸೊ ಇವಾಗ ಅವ್ರು ನಮ್ಮ ಜೊತೆ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಯಾರ್ಯಾರ್ದು ಟೈಮು ಯಾವಾಗ ಇರುತ್ತೆ ಆವಾಗ ಹೋಗಲೇಬೇಕಾಗತ್ತೆ. ಇದು ನನ್ನ ನಾದಿನಿ ಮನೆ, ಅಂದರೆ ಕವನ ಅವರ ಅಮ್ಮ, ಕವನ ದೊಡ್ಡ ಮಗಳು ಅವ್ರಿಗೆ. ಇಲ್ಲಿ ಸಿಂಚನ, ಸಿಂಚನ ಚಿಕ್ಕ ಮಗಳು. ನಾನು ಇನ್ನೊಂದು ಸಲ ಕ್ಲಿಯರಾಗೆಲ್ಲ ತೋರಿಸ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ ಡೈರೆಕ್ಟಾಗಿ. ಸೊ ನಾವೇನೋ ಅರ್ಜೆಂಟ್ ಕೆಲಸದ ಮೇಲೆ ಬಂದಿದ್ವಿ, ಮುಗಿಸ್ಕೊಂಡು ಹೊರಡಬೇಕಾಗಿತ್ತು. ಇದೆ ಅವ್ರ ಮನೆ. ಏನೋ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕೂತಿದ್ರು. ಸೊ ಕವನ ನಮ್ಮ ಜೊತೆ ಯಾಕಿದ್ದಾರೆ ಅಂದರೆ, ಅವ್ರಿಗೆ ಇಬ್ಬರು ಹೆಣ್ಮಕ್ಳು, ನನಗಿಬ್ಬರು ಗಂಡುಮಕ್ಳು. ಸೊ ನನಗೆ ಹೆಣ್ಮಗು ಅಂದರೆ ತುಂಬ ಇಷ್ಟ. ಅವಳು ಅವಾಗ ರಜದಲ್ಲೆಲ್ಲ ನಮ್ಮ ಮನೆಗೆ ಬಂದು ಬಂದು ನನಗೆ ಅಭ್ಯಾಸ ಆಗಿಬಿಟ್ಟಿತ್ತು. ಅವಳ ಜೊತೆ ಒಳ್ಳೆ ಬಾಂಡಿಂಗ್ ಬೆಳೆದಿತ್ತು. ಅವಳಿಗೂ ಅಷ್ಟೇ ನನ್ನ ಕಂಡ್ರೆ ಒಳ್ಳೆ ರೆಸ್ಪೆಕ್ಟು, ಪ್ರೀತಿ ಎಲ್ಲ ಇದ್ದಿದ್ದರಿಂದ ಸೊ ನಾವು ಜೊತೇಲಿರೋಕ್ಕೆ ಇಷ್ಟಪಟ್ಟು SLC ಮುಗಿದ ಮೇಲೆ ನಮ್ಮ ಜೊತೇಲಿ ಇರ್ಸ್ಕೊಳ್ಳೋಕೆ ಶುರು ಮಾಡಿದ್ವಿ. ಅಲ್ಲಿಂದ ಇವಾಗ ಡಿಗ್ರಿ ಕಂಪ್ಲೀಟ್ ಮಾಡಿ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಎಕ್ಸಾಮ್ ಬರೆದು ಅದನ್ನು ಪಾಸ್ ಮಾಡಿಕೊಂಡು ಇವಾಗ ಜಾಬ್ನೂ ಆಲ್ರೆಡಿ 3 ಇಯರ್ಸ್ 4 ಇಯರ್ಸ್ವರೆಗೂ ಕಂಪ್ಲೀಟ್ ಮಾಡಿ ಆಯಿತು. ಇನ್ನೇನು ಮದುವೆ ಟೈಮ್ ಹತ್ರ ಬಂತು, ಇವಾಗ ರಿಸೈನ್ ಮಾಡಿದ್ದಾಳೆ. ಇನ್ನು ಸ್ವಲ್ಪ ವರ್ಕಿಂಗ್ ಇದೆ, ಅದಕ್ಕೆ ಹೋಗ್ತಾ ಇದ್ದಾಳೆ.
ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನನ್ನ ಮಗಂದು ಮೊದಲನೇ ದಿನದ ಕಾಲೇಜು, ಫಸ್ಟ್ PUಗೆ ನನ್ನ ಮಗ ಹೋಗ್ತಿದ್ದಾನೆ. ಸೊ ಎಲ್ಲರೂ ಆಲ್ the best ಹೇಳಿ ಅಂತ ಕೇಳ್ಕೊತೀನಿ, ಕಮೆಂಟ್ ಮಾಡಿ. ನಾನು ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ, ಟೈಮ್ ಆಗ್ತಾಯಿದೆ. ಕವನನೂ ಹೊರಟಿದ್ದಾಳೆ, ಕ್ಯಾರೆಟ್ ರೈಸ್ ಒಂದು ಮಾಡ್ತಾಯಿದ್ದೆ. ಸೊ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ನನ್ನ ಮಗ ಹೊರಟಿದ್ದಾನೆ.
ಬೇಡ, ಗಾಡಿ ಬೇಡ.
ನೋಡಿ.